ಬಾ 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 ಬಾ. ಏನು ಕಾಲ ಬಂತ್ರಿ, ಏನು ಕಾಲ ಬಂತ ನಮ್ಮ ವಿಜ್ಞಾನಕ್ಕೆ. ಈ ವಿಜ್ಞಾನ ಯುಗದಲ್ಲಿ ಸುಜ್ಞಾನಿಯಾಗಿ ಈ ಜಗತ್ತನ್ನೇ ಒಂದೇ ಕ್ಷಣದಲ್ಲಿ ಕೈಯಲ್ಲಿ ಹಿಡ್ಕೊಂಡು ಬೆಳಕು ಇದ್ದವರಿಗೆ ಕತ್ತಲು ಕೊಡುವಂಗಾಯ್ತು, ಕತ್ತಲು ಕೊಡುವಂಗಾಯ್ತು. ವಾ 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 ವಾ, ಏನು ಕಾಲ ಬಂತ್ರಿ, ಏನು ಕಾಲ ಬಂತು ನಮ್ಮ ಇಂಡಿಯಾಕ, ಏನು ಕಾಲ ಬಂತು. ವಾ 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 ವಾ, ಏನು ಕಾಲ ಬಂತ್ರಿ, ಏನು ಕಾಲ ಬಂತು ನಮ್ಮ ಇಂಡಿಯಾಕ. ನಮ್ಮ ಡಿಜಿಟಲ್ ಇಂಡಿಯಾ ಅಂತಂದು ಹೆಸರು ಬಂತ್ರಿ, ಹೆಸರು ಬಂತು. ಈ ಡಿಜಿಟಲ್ ಇಂಡಿಯಾ ಅಂತಂದು ಹೆಸರು ಬಂದೈತಿ ನಮ್ಮ ವಿಜ್ಞಾನ ಕಾಲಕ್ಕೆ. ಈ ವಿಜ್ಞಾನಿ ಯುಗದಲ್ಲಿ ಸುಜ್ಞಾನಿಯಾಗಿ ಈ ಜಗತ್ತನ್ನೇ ಒಂದೇ ಕ್ಷಣದಲ್ಲಿ ಕೈಯಲ್ಲಿ ಅಂಗೈಯಲ್ಲಿ ಹಿಡ್ಕೊಂಡು ನೋಡೋದು ಬಂತ್ರಿ, ನೋಡೋದು ಬಂತು.
ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ ಕೈಯಾಗೊಂದು ದಾರ ಕಟ್ಟಾನೋ, ನಮ್ಮ ನಾಟಕದ ಹುಡುಗ ಕೈಯಾಗೊಂದು ದಾರ ಕಟ್ಟಾನೋ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ.
ಯಾರು ನೀನು ರೋಜಾ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಹೇಳೆ ಹೋ ಚೆಲುವೆ, ಹ ಚೆಲುವಿನ ಹೂವೆ. ಸೌಗಂಧ ಹೆಣ್ಣಲ್ಲಿ ತುಂಬಿಕೊಂಡಿದ್ದಂತೆ ಸಂಗೀತ ನಿನ್ನಲ್ಲಿ ತುಂಬಿಕೊಂಡಿದ್ದಂತೆ, ಸೌಗಂಧ ನಿನ್ನಲ್ಲಿ ತುಂಬಿಕೊಂಡಿದ್ದಂತೆ. ಹೇ ಹೇ ಹೇ.
ಹೌದಾ ಹುಡುಗ? ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಬಂದೈತಿ ಫ್ಯಾಷನ್ನ, ಏರಾದ ಹುಡುಗರ ಬೆನ್ನು ಬಿದ್ದರ ಆಕೈತಿ ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಬಂದೈತಿ ಫ್ಯಾಷನ್ನ, ಏರಾದ ಹುಡುಗರ ಬೆನ್ನು ಬಿದ್ದರ ಆಕೈತಿ ಟೆನ್ಷನ್ನ. ಹಲೋ ಆಗ ನಾ ಈಗ ಹೇಳಿನ, ಒಂದ್ ಸ್ವಲ್ಪ ಕಿಂಡಿ ಕಿಂಡಿ ಬಿಟ್ಟು ಹೊಲಿಬೇಕಾ ಡ್ರೆಸ್? ಅದೈತಲ್ಲ ಬ್ಲೌಸ್, ಕರೆಕ್ಟ್ ಟೈಮಿಗೆ ಕೊಡ್ಬೇಕು ನೋಡ. ಹಾ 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 ಹಾ, ಕೊಟ್ಬಿಡ್ತೀಯ ಹಂಗಾದ್ರ? ನಾ ಇನ್ ಇಡ್ಲ.
ತಡ್ರಿ ತಡ್ರಿ ಬಾಯರ, ತಡ್ರಿ ತಡ್ರಿ ಬಾಯರ, ಅವಸರದಿಲೆ ಇಡಾಕ್ ಹೋಗಿ ಎಲ್ಲರ ಇಟ್ಟು ಕರ್ಜ್ಗನ್ ಹುಟ್ಟು ಕಡಿಸ್ಕೊಂಡಿರಿ, ಕರ್ಜ್ಗನ್ ಹುಟ್ಟ.
ಯಾಕ್ಲಾ ದಾರ್ಯಾಗ ಹೋಗೋಣ ಮಕ್ಕಳು ನಿಲ್ಲಿಸಿ ಬಾಯಿ ಬಂದಂಗ ಮಾತಾಡಕತ್ತೀಯಲ್ಲ, ಯಾಕ? ಯಾರ್ ನೀನು?
ನಾನು ಇಡೀ ಜಗತ್ತನ್ನೇ ಒಂದೇ ಕ್ಷಣದಲ್ಲಿ ಅಂಗೈಯಲ್ಲಿ ಹಿಡ್ಕೊಂಡು ಬೆಳಕಿದ್ದವರಿಗೆ ಕತ್ತಲ ಮಾಡಿ ತೋರಿಸುವ ಕಿರಣ ಕಿರಣ ಅಂತಾರ ನನಗೆ.
ಹೌದಾ?
ಅಷ್ಟ ಅಲ್ಲ, ದಿನನಿತ್ಯ ನಿಮ್ಮಂಥ ಹುಡುಗಿಯರ ಕೈಯಾಗ ಫೋನು ಮತ್ತು ಸಿಮ್ಮು ಕೊಡಲಿಕ್ಕೆ ಎತ್ತಿದ ಕೈ ರೀ ನಾನು, ಎತ್ತಿದ ಕೈಯೇ.
ಏ ಬೆಲ್ಲದ ಹೂರ್ಣ ಬಾಯಾಗ ಇಡಲಿ, ಏನಂದ ಇಟ್ಕೊಂಡು ನೋಡೋದು?
ಏ ಅದು ಏನಲ್ಲ ಮರಳ, ನೀ ಏನ್ರ ಮತ್ತೆ ಬೇರೆ ತಿಳ್ಕೊಂಡಿದಿ ಹಂಗಂತಂದು ನೀನು ತಿಳ್ಕೊಬೇಡ. ಹಂಗೇನ್ರ ನಿನಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಹೇಳು, ನಾನು ನಿನಗೆ ತಿಳಿಸ್ಕೊಡ್ತೇನೆ. ನಿನಗೆ ಇಟ್ಕೊಳಕ ಫೋನ್ ಕೊಡ್ಲಿನು ಅಂತ ಅಂದೆ.
ಹಿಂಗ ನಾ ಬ್ಯಾರೇನ ತಿಳಿದಿದ್ದೆ.
ಹಾಂ, ನೀನು ಬ್ಯಾರೆ ತಿಳ್ಕೊಳಕ ನಾ ಏನು ಬ್ಯಾರೇನು ಏನು ಹೇಳಿಲ್ಲ, ಫೋನ ಕೊಡ್ತಿದ್ದೆ ಅಂದೆ, ಫೋನ ಕೊಡ್ತಿದ್ದೆ.
ಹಂಗಾರ ನೀನ ಮೊಬೈಲ್ ಮಾರವ ಅಂದಂಗ ಆತು.
ಅಷ್ಟ ಅಲ್ಲ, ದಿನನಿತ್ಯ ನಿಮ್ಮಂಥವ್ರ ಕೈಯಾಗ ಕಿವ್ಯಾಗ ಏನ ಟಿವ್ಯಾಗ ಏನ್ರ ನೋಡ್ತಾರ ನೋಡು ಅಂತ ಕೊಡವ ಕಿರಣ ಕಿರಣ ಅಂತಾರ ನನಗೆ.
ಹೌದಾ? ಏನದು ಕದ್ದಿಲೆ ಮಾತಾಡೋದು ಕಿರಣ?
ಕದ್ದಿಲೆ ಮಾತಾಡೋದು ಅಂತಂದು ಆಮೇಲೆ ಹೇಳ್ತೇನೆ, ಗದ್ಲಿಲ್ದಂಗ ಯಾರಿಗೆ ಗೊತ್ತಿಲ್ದಂಗ ಒಂದು ಸ್ವಲ್ಪ ನಿನ್ನ ಹೆಸರು ಹೇಳ, ಹೆಸರು ಹೇಳ.
ನನ್ನ ಹೆಸರ?
ಹ್ಞೂ
ನನ್ನ ಹೆಸರಿನಾಗ ಕೆಸರಿಲ್ಲ, ನನ್ನ ಹೆಸರು ಶಾರು ಅಂತಾರ.
ಭಾರಿ ಐತಿಲೇ ಅಪ್ಪ ನಿನ್ನ ಕಂಠದ ಸೂರು, ಭಾರಿ ಐತಿ ನಿನ್ನ ಕಂಠದ ಸೂರು.
ಎಲ್ಲದಾವ ನಿನ್ನ ಗೇರು?
ಆ 10 ನಂಬರ್ ಹಿಚಕಬಾಡ ನನ್ನ ಕನ್ನಡದ ತೇರು.
ಹಂಗಾರ ನಿನ್ನ ಗಾಡಿ ಡೀಸೆಲ್ ತುಂಬಿಕೊಂಡು ಗೇರ್ ಹಿಡ್ಕೊಂಡು ಹೊಡೆದ ಬಿಟ್ಟಿ ಅಂದಂಗಾತ.
ಅಷ್ಟ್ ನೀ ಹ್ಞೂ ಅಂದ್ರ ತಡ ಯಾಕೆ ಮಾಡ್ತಿ, ಹತ್ತು ನನ್ನ ಕನ್ನಡದ ತೇರು. ಬಾಜಾ ಭಜಂತ್ರಿಯರ್ ಕರೆಸಿ ಮನೆ ಮುಂದೆ ಹಂದ್ರ ಹಾಕಿಸಿ ಊರು ತುಂಬ ಊಟ ಹಾಕಿಸಿ ನಿನ್ನ ಹಸೆ ಮನೆ ಮೇಲೆ ಕುಂದಿರ್ಸಿ ನಮ್ಮ ಮನೆ ಮುಂದೆ ಹೆಂಗೋ ನಾಳೆ 6ನೇ ತಾರೀಕಿಗೆ ಉಡಿ ತುಂಬ ಕಾರ್ಯಕ್ರಮ ಐತಿ, ಅದ ಹಂದ್ರದಾಗ ನೀನು ಕರ್ಕೊಂಡು ಹೋಗಿ ನೀ ಹ್ಞೂ ಅಂದ್ರೆ ಗಪ್ಪನ ಕಟ್ತಾನೆ, ನಾ ಕರ್ಕಿ ಹಳ್ಳಿ ಮಠದಾಗ ಹೋಗಿ ತಾಳಿನ.
ಆಹಾಹಾ ರಾಜ್ಕುಮಾರ, ನಮ್ಮವ್ವ ಮಲತಾಯಿ ಅದಾಳ ಮನ್ಯಾಗ ಸುಂಟ್ರು ಗಾಳಿ ಹಂಗ, ನಮ್ಮಪ್ಪ ಹಿಂದೆ ಬರ್ತಾನ ಕಟ್ಟಿಗೆ ತೋಳ್ ಹಿಡ್ಕೊಂಡು. ಯಾರಿಗ್ ಬೇಕಾಗಿತ್ತಪ್ಪ ಈ ಮದುವೆ? ಬ್ಯಾಡಪ್ಪ, ಮೊದ್ಲು ಓಡ್ಸು ನಿನ್ನ ಪ್ರೇಮದ ಧೂಳು.
ಹಂಗಂದ್ರೆ ಭಾರಿ ಐತಿ ನಿನ್ನ ಕಂಠದ ಸೂರು, ಒಗಿ ಒಂದು ನಿನ್ನ ಬಾಯಿನ ಸಿಹಿ ಮತ್ತೊಂದು ಹಾಡ.
ಹೊಡಿ ಒಂಬತ್ತ.
ಕನವಳ್ಳಿ ನಾಟಕದಾಗ
ಬಂದ ಸಿಕ್ಕಿ ಬಣಕಾರ ಹುಡುಗನ ಕೈಯ ಹಿಡ್ದಿ ತಕ ತಕ ನೀ ಕುಣಿತಿ ನನ್ನ ಮನಸ ಕದ್ದಿ.
ಹೌದಾ?
Kanavalli ನಾಟಕದಾಗ ಬಂದ
ಸಿಕ್ಕಿ ಬಣಕಾರ ಹುಡುಗನ ಕೈಯ ಹಿಡಿದಿ ತಕ ನೀ ಕುಣಿತಿ ನನ್ನ ಮನಸ ಕತಿ, ತಕ ನೀ ಕುಣಿತಿ ನನ್ನ ಮನಸ
ಕತಿ.
ಕನವಳ್ಳಿ ನಾಟಕದಾಗ ಬಂದ ನೀನು, ನಿನ್ನ ನೋಡಿ ನಾನು ಬಂದೆ ರಾಜಕುಮಾರ. ನೋಡಿ ಬಾರೋ ನನ್ನ ಸರ್ದಾರ ಬಾ, ನಿನ್ನ ಪ್ರೀತಿ ಓಡಿ ಬಂದೇನಾ ನನ್ನ ಸರ್ದಾರ ಬಾ.
ದ್ಯಾಮವ್ವನ ಜಾತ್ರಾಗ ನಿಂತಿ ನನಗ ಕಣ್ಣೊಡೆದು ಸೊನ್ನಿಯ ಮಾಡತಿ. ದ್ಯಾಮವ್ವನ ಜಾತ್ರಾಗ ನಿಂತಿ ನನಗ ಕಣ್ಣೊಡೆದು ಸೊನ್ನಿಯ ಮಾಡತಿ. ಮಾವ ಅಂತಿದಿ ಪ್ರೀತಿ ಮಾಡಂತಿ, ಮಾವ ಅಂತಿದಿ ಪ್ರೀತಿ ಮಾಡಂತಿ, ಅತ್ತಾಗಿತ್ತ ಹೋಗೋನು ಬಾರ ನನ್ನ ಪ್ರೀತಿ ಗೆಳತಿ, ಅತ್ತಾಗಿತ್ತ ಹೋಗೋನು ಬಾರ ನನ್ನ ಪ್ರೀತಿ ಗೆಳತಿ.
ಅಂತಿದಿ
ಕನವಳ್ಳಿ ನಾಟಕದಾಗ ಬಂದ ನಾನು, ನಿನ್ನ ನೋಡಿ ಕಣ್ಣ ಹೊಡೆದೆ ನಿಂತೆ ನಾನು. ಬಾಬಾ ಬಾರೋ ಬಾ ನನ್ನ ರಾರ, ನನ್ನ ರಾಜ್ಕುಮಾರ, ಬಾಬಾ ಬಾರೋ ಬಾರೋ ನನ್ನ ರಾಜ, ನನ್ನ ರಾಜ್ಕುಮಾರ.
ಏ ಕನವಳ್ಳಿ ನಾಟಕದಾಗ ಬಂದ ಸಿಕ್ಕಿ ಬಣಕಾರ ಹುಡುಗನ ಕೈಯ ಹಿಡದಿ. ಕನವಳ್ಳಿ ನಾಟಕದಾಗ ಬಂದ ಸಿಕ್ಕಿ ಬಣಕಾರ ಹುಡುಗನ ಕೈಯ ಹಿಡದಿ. ತಕ್ಕ ತಕ್ಕ ನೀ ಕುಣಿತಿ ನನ್ನ ಪ್ರೀತಿ ಗೆಳತಿ, ತಕ್ಕ ತಕ್ಕ ನೀ ಕುಣಿತಿ ನನ್ನ ಪ್ರೀತಿ ಗೆಳತಿ.